ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಇದೇ ಫೆಬ್ರವರಿ 14ನೇ ತಾರೀಕಿಂದ ನಮ್ಮ ಮಹಿಳಾ ಪ್ರೀಮಿಯರ್ ಲೀಗ್ ಅಂದರೆ IPL ಶುರು ಆಗತೈತ್ರಿ. ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ. ಹಾಗೆ ಹೋದ ವರ್ಷ ನಮ್ಮ RCBನೇ ಕಪ್ ಗೆದ್ದಿದ್ದು, ಇದೇ ವರ್ಷ ನಮ್ಮ RCBನ ಕಪ್ ಗೆಲ್ಲಿ. ಜೈ RCB. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ. ನೋಡ್ತಾ ಇರಿ, ಎಂಜಾಯ್ ಮಾಡ್ರಿ. ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂತಲೇ ಅನ್ಕೊಂತೀನಿ. ಇದೇ ಫೆಬ್ರವರಿ 14ನೇ ತಾರೀಕಿಂದ 23ನೇ ತಾರೀಕು ತನಕ ನಡೀತಿರುವಂತಹ ನಮ್ಮ ಧಾರವಾಡ ಪ್ರೀಮಿಯರ್ ಲೀಗ್ ಸೀಸನ್ 7ರಲ್ಲಿ ನನ್ನ ಫ್ರೆಂಡ್ ಆದಂತಹ ನಿಂಗಪ್ಪ ಹಂಚಿನಾಳ್ ಅವರ ಮಾಲೀಕತ್ವದಲ್ಲಿ JBM tigers ಭಾಗವಹಿಸೈತ್ರಿ. ಈ ಟೀಮದ ಆಟಗಾರರಿಗೆ ಹಾಗೂ ಈ ಟೀಮಿಗೆ ಆಲ್ the very best, ಒಳ್ಳೇದಾಗಲಿ. ಎಲ್ಲರೂ ಬರ್ರಿ, ನೋಡ್ರಿ, ಎಂಜಾಯ್ ಮಾಡಿರಿ. ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಸ್ಟೇಡಿಯಮಲ್ಲಿ ನಡೆಯತೈತ್ರಿ. ಈ ಸಲ ಕಪ್ JBM ಟೈಗರ್ಸಿಗೆ ಸಿಗಲಿ. ನಮಸ್ಕಾರ ರೀ.